ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದ ಮಾಜಿ ಶಾಸಕ ಆರ್. ನರೇಂದ್ರ ಅವರ ನಿವಾಸದಲ್ಲಿ ಮಾಜಿ ಶಾಸಕ ಆರ್. ನರೇಂದ್ರ ಹಾಗೂ ಕಾಂಗ್ರೇಸ್ ಮುಖಂಡರು, ಕಾರ್ಯಕರ್ತರ ಜೊತೆಯಲ್ಲಿ ಹೊಸ ವರ್ಷಾಚರಣೆಯನ್ನು ಮಾಡಿದರು. ಪಟ್ಟಣದ ಮಾಜಿ ಶಾಸಕರ ನಿವಾಸದಲ್ಲಿ ಕೇಕ್ ಕತ್ತರಿಸಿ ಕಾರ್ಯಕರ್ತರಿಗೆ ಕೇಕ್ ತಿನ್ನಿಸುವ ಮೂಲಕ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷಾಚರಣೆಯನ್ನು ಸಡಗರ ಸಂಭ್ರಮದಿಂದ ಆಚರಿಸಿದರು. ಇದೇ ವೇಳೆ ಕೊಳ್ಳೇಗಾಲದ ಎನ್. ರಾಜೇಶ್ ಸಂಪಾದಕತ್ವದ ಹೆಸರಾಂತ ನಿಂಪು ವಾರ್ತೆ ಪತ್ರಿಕೆಯ ಎರಡು ಸಾವಿರದ ಇಪ್ಪತ್ತೈದರ ವರ್ಷದ ನೂತನ ಕ್ಯಾಲೆಂಡರನ್ನು ಬಿಡುಗಡೆಗೊಳಿಸಿದರು. ಇದೇ ಸಂದರ್ಭದಲ್ಲಿ ಮುಖಂಡರಾದ ಹಿಂದ್ವಾಡಿ ಲೋಕೇಶ್, ವೆಂಕಟರಂಗಶೆಟ್ಟಿ, ಪ್ರಕಾಶ್, ಕೆಂಪಣ್ಣ, ಪಾಳ್ಯ ಲೋಕೇಶ್ ಗೌಡ, ಮಹೇಶ್ ಗೌಡ, ಅಭಿ, ಸಿಂಗಾನಲ್ಲೂರು ಕೃಷ್ಣೇಗೌಡ, ಪ್ರಸಾದ್, ಕೃಷ್ಣಣ್ಣ, ರಾಚಣ್ಣ, ಪ್ರಾಂಶುಪಾಲರಾದ ಸಿದ್ದರಾಜು, ಯಜಮಾನರು ಕೃಷ್ಣ, ಕೃಷ್ಣಸ್ವಾಮಿ, ದೇವರಾಜು, ಸತ್ತೇಗಾಲ ಶಿವಶಂಕರ್ ಹಾಗೂ ಅಧಿಕಾರಿಗಳು, ಮುಖಂಡರು ಉಪಸ್ಥಿತರಿದ್ದರು.
ಹಾಕಿ ಹಂಗೆ. ಆಮೇಲೆ ಹಾಂ ಓಕೆ ಹಾಂ ಬನ್ನಿ.
ಹಾಂ, ನಿಂತ್ಕೊಳ್ಳಿ ಹಂಗೆ ಕೃಷ್ಣಣ್ಣ. ನಿಂತ್ಕೊ ನಿಂತ್ಕೊ. ಹಾಂ, ಪ್ರಸಾದ್ ಒಂಚೂರು ಹಿಂದೆ. ಹಾಂ ಹಾಂ
ಕೊಡಿ ಎಲ್ಲರಿಗೂ ಒಂದೊಂದು. ಹಾಂ ಇಟ್ಕೊತಾರೆ ಒಂದೊಂದು ಇಟ್ಕೊಳ್ಳಿ. ತಗೊಳ್ಳಿ.
ಹಾಂ, ಸ್ವಲ್ಪ ಸ್ವಲ್ಪ ಹಿಂದೆ ಹೋಗೋಣ. ಸ್ವಲ್ಪ ಹಿಂದೆ ಪ್ರಸಾದ್, ಹಿಂದೆ. ಹಾಂ, ಚೂರು ಸ್ವಲ್ಪ ಹಿಂದೆ ಸರ್. ಹಾಂ, thank you.
Thank you.
ಆಯ್ತು.
ನಮ್ಮ ಕೊಳ್ಳೇಗಾಲದ ಒಂದು ಅಧಿಕೃತವಾಗಿ ದಿನನಿತ್ಯ ಬರ್ತಕ್ಕಂಥ ಪತ್ರಿಕೆ ಏನಿದೆ ನಿಂಪು ವಾರ್ತೆ, ಅವರ ಪ್ರಯುಕ್ತ ಇವತ್ತು ಒಂದು ಕ್ಯಾಲೆಂಡರ್ನ ಹೊಸ ವರ್ಷದಲ್ಲಿ ಈ ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದ್ವಿ. ಕ್ಯಾಲೆಂಡರ್ ಭಾಳ ಸುಂದರವಾಗಿ ಉಪಯುಕ್ತವಾಗಿ ಎಲ್ಲ ಮಾಹಿತಿಗಳನ್ನ ಒಳಗೊಂಡಂತೆ ಕ್ಯಾಲೆಂಡರ್ ತುಂಬ ಚೆನ್ನಾಗಿ ಆಕರ್ಷಕವಾಗಿ ಬಂದಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಪತ್ರಿಕಾ ಮಿತ್ರರಾದಂಥ ರಾಜೇಶ್ ಅವರು ಅವ್ರಿಗೂ ಕೂಡ ಒಳ್ಳೆಯದಾಗಲಿ ಅಂಥೇಳಿ ಅವ್ರಿಗೂ ಶುಭವನ್ನು ಹಾರೈಸ್ತಾ, ಜೊತೆಗೆ ಅವ್ರೊಂದು ಮಾತು ಹೇಳಿದ್ರು ಮಾತಾಡ್ತಾ ಪ ಬಿಡುಗಡೆ ಮಾಡೋಂಥ ಸಂದರ್ಭದಲ್ಲಿ, ನಿಮಗೆ ಈ ವರ್ಷದಲ್ಲಿ ಜನಗಳ ಸೇವೆ ಮಾಡ್ತಕ್ಕಂಥದ್ದು ಅಧಿಕಾರ ಬರಲಿ ಅಂತಕ್ಕಂಥದ್ದು. ಅಧಿಕಾರ ಬರ್ತದೆ ಹೋಗ್ತದೆ, ಜನ ಸೇವೆ ಮಾಡಂತಾರೆ ಯಾವಾಗಲೂ ಜನ ಸೇವೆ ಮಾಡ್ಕೊಂಡೇ ಇರ್ತಾರೆ. ಅಧಿಕಾರನೇ ಬೇಕು ಅಂತೇನಿಲ್ಲ. ಈಗ ನನಗೆ ಅಧಿಕಾರ ಇಲ್ಲ, ಇದ್ದರೂ ಕೂಡ ನಾನು ಜನಗಳ ಸೇವೆ ಬಿಟ್ಟರೆ ಜನಗಳ ಸೇವೆ ಮಾಡ್ಕೊಂಡೇ ಹೋಗ್ತಾ ಇದ್ದೀನಿ. ಅಧಿಕಾರ ಸಿಕ್ಕಿದ ತಕ್ಷಣ ಜನಸೇವೆ ಮಾಡ್ತಾರೆ, ಅಧಿಕಾರ ಇಲ್ಲದವರು ಜನಸೇವೆ ಮಾಡಲ್ಲ ಅಂತಕ್ಕಂಥದ್ದು ನನ್ನ ಪ್ರಕಾರ ಸರಿ ಇಲ್ಲ ಅದು. ಯಾಕಂದರೆ ಮನಸ್ಸಿರ್ತಕ್ಕಂಥವ್ರು ಜನಸೇವೆಗಳು ಮಾಡಲೇಬೇಕು ಅಂತ ಮನಸ್ಸಿರೋಂಥವ್ರು ಅವ್ರಿಗೆ ಅಧಿಕ ಅಧಿಕಾರ ಇದ್ದಾಗ ಹೆಚ್ಚಿಗೆ ಕೆಲಸ ಮಾಡ್ಬೋದು, ಅಭಿವೃದ್ಧಿ ಮಾಡ್ಬೋದು. ಅದು ಇಲ್ಲ ಅಂದಾಗ ಕೈಲಾದಷ್ಟು ಕೆಲಸ ಮಾಡಲೇ ಮಾಡ್ಬೋದು. ಅಧಿಕಾರ ತಗೊಂಡವ್ರು ಎಲ್ಲರೂ ಕೂಡ ಅಭಿವೃದ್ಧಿ ಮಾಡ್ತಾರೆ, ಜನಗಳಿಗೆ ಕೆಲಸ ಮಾಡ್ಕೊಡ್ತಾರೆ ಅಂತಕ್ಕಂಥದ್ದೆಲ್ಲ ಅಲ್ಲ. ಹಾಗಾಗಿ ನೀವೆಲ್ಲರೂ ಕೂಡ ಬಂದಿದ್ದಾರೆ ಮತ್ತು ಇಡೀ ಕ್ಷೇತ್ರದ ಎಲ್ಲ ಗ್ರಾಮದ ಮುಖಂಡರುಗಳು ಬಂದು ಇವತ್ತು ನನಗೆ ಹಾರೈಸಿ ಹೊಸ ವರ್ಷದ ಶುಭಾಶಯಗಳನ್ನ ಕೋರಿದ್ದಾರೆ. ನನಗೆ ಒಳ್ಳೇದಾಗಲಿ ಅಂತಕ್ಕಂಥ ಮಾತುಗಳು ಕೂಡ ಎಲ್ಲ ಹೇಳಿದ್ದಾರೆ. ನಾನು ಯಾಕೆ ಅವರ ಆರೈಕೆಯನ್ನು ಕೇಳೋದಿಷ್ಟೇ, ನಾನು ಇನ್ನೂ ಹೆಚ್ಚಿನ ನಿಮ್ಮ ಸೇವೆ ಮಾಡ್ತಕ್ಕಂಥ ಅವಕಾಶ ಜೊತೆಗೆ ಶಕ್ತಿ ಕೊಡಲಿ ಅಂತಕ್ಕಂಥದ್ದು ಒಂದೇ ನಾನು ಕೇಳ್ತಾ ಇದ್ದೀನಿ ಹೊರತು ಅಧಿಕಾರ ಕೊಡಿ ನಾನು ಕೇಳ್ತಾ ಇಲ್ಲ, ಅಧಿಕಾರ ಬೇಕು ಅಂತ ನಾನು ಕೇಳ್ತಾ ಇಲ್ಲ. ಜನಗಳಿಗೆ ಸೇವೆ ಮಾಡ್ತಕ್ಕಂಥ ಇನ್ನೂ ಹೆಚ್ಚು ಶಕ್ತಿ, ಆರೋಗ್ಯ ಇಷ್ಟು ಕೊಡಲಿ ಅಂತ ನಾನು ಕೇಳ್ಕೊಂಡು ಈ ಒಂದು ಸಂದರ್ಭದಲ್ಲಿ ನನಗೆ ಬೆಳಿಗ್ಗೆಯಿಂದ ಇಷ್ಟೋ ತನಕ ಅಧಿಕಾರಿ ವರ್ಗದವ್ರು ಇರ್ಬೋದು, ನಮ್ಮ ಪಕ್ಷದ ಮುಖಂಡರುಗಳಿರ್ಬೋದು, ನಮ್ಮ ಹಿತೈಷಿಗಳು ಇರ್ಬೋದು, ಯಾರ್ಯಾರು ಬಂದು ನಮಗೆ ಹೊಸ ವರ್ಷದ ಶುಭಾಶಯಗಳನ್ನ ಹಾರೈಸಿದ್ದಾರೆ ಅವರೆಲ್ಲರಿಗೂ ಕೂಡ ಆ ಮಲೆ ಮಹದೇಶ್ವರ ಒಳ್ಳೇದು ಮಾಡಲಿ ಅಂತ ಆಶಿಸಿ ಇವತ್ತು ಅವರೆಲ್ಲರಿಗೂ ಕೂಡ ನಾನು ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.